ವಂದನೆ ಅಭಿನಂದನೆ, ವಂದನೆ ಅಭಿನಂದನೆ. ಓ ಗುರುವೇ ಪ್ರಭು ಪುಟ್ಟ ರಾಜ, ನಮ್ಮನ್ನು ಹರಿಸೋ ರವಿಕೋಟಿ ತೇಜ. ಓ ಗುರುವೇ ಪ್ರಭು ಪುಟ್ಟ ರಾಜ, ನಮ್ಮನ್ನು ಹರಿಸೋ ರವಿಕೋಟಿ ತೇಜ. ವಂದನೆ ಅಭಿನಂದನೆ, ವಂದನೆ ಅಭಿನಂದನೆ. ನಿನ್ನ ಅರುಣ ಕಿರಣದಿ ನನ್ನ ಮನವು ಅರಳಿತು, ಭಕ್ತಿಯ ಮಕರಂದ ಸೂಸಿ ನಿನ್ನ ಪಾದ ಸೇರಿತು. ನಿನ್ನ ಅರುಣ ಕಿರಣದಿ ನನ್ನ ಮನವು ಅರಳಿತು, ಭಕ್ತಿಯ ಮಕರಂದ ಸೂಸಿ ನಿನ್ನ ಪಾದ ಸೇರಿತು. ಕೈಲಾಸದ ವರ್ಗವೇ ಕೀರ್ತಿ ವಿಶ್ವ ಬೆಳಗಲಿ, ಕೈಲಾಸದ ವರ್ಗವೇ ಕೀರ್ತಿ ವಿಶ್ವ ಬೆಳಗಲಿ. ನಿನ್ನ ಕೃಪ ಸೌಭಾಗ್ಯ ಹೊಸ ಬೆಳಕು ಮೂಡಿತು, ನಿನ್ನ ಕೃಪ ಸೌಭಾಗ್ಯ ಹೊಸ ಬೆಳಕು ಮೂಡಿತು. ಓ ಗುರುವೇ ಪ್ರಭು ಪುಟ್ಟ ರಾಜ, ನಮ್ಮನ್ನು ಹರಿಸೋ ರವಿಕೋಟಿ ಓ ಗುರುವೇ ಪ್ರಭು ಪುಟ್ಟ ರಾಜ, ನಮ್ಮನ್ನು ಹರಿಸೋ ರವಿಕೋಟಿ ತೇಜ. ವಂದನೆ ಅಭಿನಂದನೆ, ವಂದನೆ ಅಭಿನಂದನೆ, ಅಭಿನಂದನೆ, ಅಭಿನಂದನೆ.
ಸೀತಾ, ಬೇಗನೆ ಹೊರಗೆ ಬಾರಿ. ಯಾವತ್ತು ಪೂಜೆ ಪುನಸ್ಕಾರಗಳಲ್ಲಿ ಕಾಲ ಕಳೆಯುತ್ತಿಲ್ಲ.
ಯಾಕ್ರಿ, ಏನಾಯ್ತು ಈಗ?
ನೋಡು, ಲಕ್ಷ್ಮಣ ಬಂದ್ರ ಅವಗಟ್ಟ ಹೊಲಕ್ಕೆ ಬಾ ಅಂತ ಹೇಳು. ಅವನು ಬಂದ ನಂತರ ನಾನು ಪೇಟೆಗೆ ಹೋಗಿ ಸುರ್ಪಣ ಮಾರಿ ಬರುತ್ತೇನೆ.
ಏ ರಾಮಪ್ಪ, ರಾಮಪ್ಪ, ಬಲೆ ಸಿಕ್ಕೋಗಪ್ಪ. ಮಾನ್ಯ ಜಾತ್ರೆ ಸಹಿತ ಹುಡುಕಾಡಿದ್ರೆ ಸಿಗ್ಲಿಲ್ಲ, ಈಗ ಲಗುನ ಸಿಕ್ಕಿ ನೋಡ್ತಮ್ಮ. ನಮ್ಮ ಸಾವ್ಕಾರ ನಿನಗದು ಅರ್ಜೆಂಟಾಗಿ ಭೇಟಿ ಬಾ ಅಂತ ಹೇಳ್ಯಾರ. ನೀ ನಮ್ಮ ಸಾವ್ಕಾರ ಹೇಳ್ಯಾರ, ನೀವು ಬಂದು ಭೇಟಿ ಆಗಪ್ಪ ಅವ್ರಿಗೆ.
ಯಾಕ್ರಿ ಗುಮಾಸ್ತ್ರ, ಅಂಥದ್ದು ನಮ್ಮ ಹತ್ರ ಏನು ಕೆಲಸ ಐತ್ರಿ? ಹಾ, ಸಾವ್ಕಾರ ಬಾ ಅಂತ ಹೇಳ್ಯಾರ ಅಂದ್ಮೇಲೆ ಬಂದು ಭೇಟಿ ಹಾಕಿನಿ. ನೀವೇನು ಭಾಳ ವಿಚಾರ ಮಾಡಕ್ ಹೋಗ್ಬೇಡ್ರಿ, ಬರ್ತೀನಿ ಆತಿಲೋ.
ರಾಮಪ್ಪ, ಇನ್ನೊಂದು ಮಾತೈತಂದ, ನೀವು ಸಣ್ಣವ್ರಿದ್ದಾಗ ನಿಮ್ಮ ಅಪ್ಪ 10 ಲಕ್ಷ ರೂಪಾಯಿ ಸಾಲ ಮಾಡಿಟ್ಟನ ಬುಕ್ನ್ಯಾಗ ಹಂಗ ಕೂತೈತಿ, ಅದಕ್ಕ ಇದನ್ನಟ್ಟು ಹೇಳಿ ಬಾ ಅಂತ ಹೇಳ್ಯಾರ.
ಇದೇನು ಗುಮಾಸ್ತ್ರಿ, ನಮ್ಮ ತಂದೆ ಮಾಡಿದ ಸಾಲನ ಪ್ರತಿ ವರ್ಷ ಬರುವ ನಮ್ಮ ಹೊಲದ ಕಾಳುಗಳನ್ನು ಮಾರಿ ಮುಟ್ಸೀವಿ. ನೀವ ಒಂದ್ಸಲ ನಿಮ್ಮ ತಂದೆ ಮಾಡಿದ ಕಾಗದ ಪತ್ರನ ನಿಮ್ಮ ಮುಂದೆ ಹರಿದು ಹಾಕಿನಿ ಅಂತ ಹೇಳಿದ್ರಿ. ಈಗ ಮತ್ತಿಷ್ಟು ಸಾಲ ಐತಂತಂದ್ರ ನಾವ್ ಎಲ್ಲಿಂದ ತಂದು ಕೊಡ್ಬೇಕ್ರಿ ಗುಮಾಸ್ತ್ರ?
ನೋಡ್ತಮ್ಮ, ನಾ ಹೇಳುದು ಬಿಡುದು ಗೊತ್ತಿಲ್ಲ, ಆದ್ರ ಉಸಾಬರಿ ನಾವಲ್ಲ, ನಮಗ ಕರ್ಕೊಂಬ ಅಂತ ಹೇಳ್ಯಾರ. ಹೇಳಿನಿ, ನೀ ಬರ್ದು ಬಿಡುದು ನಿನ್ನ ಇಷ್ಟ. ನಮ್ಮ ಸಾವ್ಕಾರ ಇಟ್ಟು ಹೇಳ್ಯಾರ, ನನ್ನ ಕೆಲಸ ಮುಗ್ದೈತಿ. ಪೆನ್ ಎಲ್ಲಿ ಬಿದ್ದು, ಬುಕ್ ಎಲ್ಲಿ ಬಿದ್ದು, ನಾ ಹೋಗ್ತೀನಿ.
ಏನ್ರಿ ಇದು? ಗುಮಾಸ್ತರು ಹೇಳುವ ಮಾತು ನಿಜವೇನ್ರಿ?
ಸೀತಾ, ನಮ್ಮ ತಂದೆ ಮಾಡಿದ ಸಾಲನ ನಾನು ಎಲ್ಲ ದುಡಿದು ಮುಟ್ಸೀನಿ. ಈಗ ಮತ್ತಿಷ್ಟು ಸಾಲ ಐತಂತ ಹೇಳ್ತಾರ. ಇದ್ರಾಗ ನನಗ ಒಂದು ತಿಳಿಲಂಗಾಗೈತಿ ಸೀತಾ, ಒಂದು ತಿಳಿಲಂಗಾಗೈತಿ.
ಮತ್ತೆ ನಿಮ್ಮ ತಂದೆ ಮಾಡಿದವರ ಸಾಲ ಹಾಗೆ ಇದೆ ಅಂತ ಅವ್ರ ಹಂಗ್ಯಾಕೆ ಹೇಳ್ತಾರ್ರಿ? ಹೋಗ್ರಿ, ಸಾಹುಕಾರಿಗೆ ಭೇಟಿ ಆಗಿ ಎಲ್ಲ ವಿಚಾರ ಮಾಡಿಕೊಂಡು ಬನ್ನಿರಿ.
ಆಗಲಿ ಸೀತಾ, ನಾನು ಹೋಗಿ ಕೇಳಿ ಬರ್ತೀನಿ. ನಾವು ಹಿಂಗ ಕುಂತ್ರ ಆ ಸಾವ್ಕಾರರು ಯಾವ ಹೊತ್ನ್ಯಾಗ ಬಂದು ಏನ್ ಮಾಡ್ತಾರ ಹೇಳಾಕ ಬರುದಿಲ್ಲ. ಹಾ ನೋಡು, ಲಕ್ಷ್ಮಣ ಬಂದ್ರ ಅವಗಟ್ಟ ಹೊಲಕ್ಕೆ ಹೋಗಿ ಬಾ ಅಂತೇಳು. ನಾನು ಆದಷ್ಟು ಜಲ್ದಿ ಕೇಳಿ ಬೇಗ ಬಂದ್ಬಿಡ್ತೀನಿ ಸೀತಾ.
ಆಯ್ತ್ರಿ.
ಈ ಜೀವನ ತಪೋವನ ವಿಧಿಯೊಂದು ಬಯಲಾಟ. ಈ ಜೀವನ ತಪೋವನ.
ಅತ್ತಿಗೆ ಅತ್ತಿಗೆ,
ಬಾರಪ್ಪ ಲಕ್ಷ್ಮಣ, ಈಗ ಬಂದೇನು? ನೀನು ಹೋದ ಕೆಲಸ ಏನಾಯ್ತು?
ನಾ ಹೋದ ಕೆಲಸದ ಬಗ್ಗೆ ಏನ್ ಕೇಳ್ತೇಮ್ಮ? ನಮ್ಮಂತ ದರಿದ್ರ ಬಡವರು ಎಷ್ಟು ಕಲ್ತು ಡಿಗ್ರಿ ಮುಗಿಸಿದರು ಲಂಚವೆಂಬ ಮಂಚ ಕೂತಿರುವ ಈ ಕ್ರೂರ ಸಮಾಜದಲ್ಲಿ ನೌಕರಿ ಸಿಗುವುದು ತುಂಬಾ ದುರ್ಬಲ ಅತ್ತಿಗೆ, ದುರ್ಬಲ. ನಾನು ಸಾಕಷ್ಟು ಕಡೆ ಪ್ರಯತ್ನ ಪಟ್ಟೆ, ಎಲ್ಲಿ ಹೋದರೂ ಲಂಚ ಎಷ್ಟು ಕೊಡ್ತೀಯ ಅಂತ ಸ್ಪಷ್ಟವಾಗಿ ಕೇಳಿಬಿಡ್ತಾರೆ ವಿನಃ ನೌಕರಿ ಕೊಡುವ ಮಾತೇ ಹೇಳಲಾರರು ಅತ್ತಿಗೆ, ಹೇಳಲಾರರು.
ಯಾಕಪ್ಪ ಇಷ್ಟೊಂದು ನೊಂದುಕೊಂಡು ಮಾತನಾಡಬಾರದು? ನೋಡು, ನಿನ್ನ ನೌಕರಿಗೆ ಶ್ರಮ ಪಡು. ಅಂದ ಹಾಗ ನಿನಗೇನು ವಯಸ್ಸು ಬಾಳಾಗಿವಂತ ಈ ರೀತಿ ಮಾತನಾಡ್ತಾ ಇದ್ದೀಯ? ನೋಡಪ್ಪ, ನಿನ್ನ ಪ್ರತಿಫಲಕ್ಕೆ ನಿನಗೆ ಫಲ ಸಿಕ್ಕೇ ಸಿಗುತ್ತದೆ ಕಣೋ.
ಅತ್ತಿಗೆಮ್ಮ, ನಮ್ಮಂತವ್ರು ಕಲ್ತು ಡಿಗ್ರಿ ಮುಗಿಸಿದರು. ಅತ್ತಿಗೆಮ್ಮ, ಚಿಕ್ಕಂದಿನಲ್ಲಿ ನನ್ನ ಕಷ್ಟಪಟ್ಟು ಕೂಲಿನಾಲಿ ಮಾಡಿ ನನಗೆ ವಿದ್ಯಾವಂತನಾಗಿ ಮಾಡಿದ. ಕೊನೆಯದಾಗಿ ಯಾವುದಾದರೂ ಒಂದು ನೌಕರಿ ಮಾಡಿ ಈ ನನ್ನ ಕಷ್ಟದಲ್ಲಿ ಸಹಭಾಗಿ ಆಗಬೇಕೆಂದರೆ ಆ ದೇವರು ನನಗೊಂದು ನೌಕರಿ ದಯೆ ಪಾಲಿಸಲಿಲ್ಲ. ಅಂದಾಗ ನಮ್ಮಂಥವ್ರು ಬದುಕಿರಬಾರದತ್ತಿಗೆ, ಬದುಕಿರಬಾರದು.
ಮೈದನ, ಇಂತಹ ಚಿಕ್ಕ ವಯಸ್ಸಿನಲ್ಲಿ ಈ ರೀತಿ ಮಾತನಾಡಬಾರ್ದು. ಹುಟ್ಟಿಸಿದ ದೇವರು ಹುಲ್ಲನ್ನು ಮೇಸಲಾರೆ. ಹಾಗಿದ್ದ ಮೇಲೆ ಈ ಭೂಮಿ ಮೇಲೆ ಬದುಕಲು ಎಂದಿಗೂ ಸಾಧ್ಯವಿರಲಿಲ್ಲ. ನಡಿಯಪ್ಪ.
ಅತ್ತಿಗೆ, ಅನ್ನ
ಲಕ್ಷ್ಮಣ, ನಿಮ್ಮ ತಂದೆಯವರು ಮಾಡಿದ ಸಾಲ ಹಾಗೆ ಇದೆ ಅಂತ ಗುಮಾಸ್ತರು ಕರೀಲಿಕ್ಕೆ ಬಂದಿದ್ರು. ಅವ್ರನ್ನ ಭೇಟಿಯಾಗಿ ಬರ್ತೀನಂತ ಹೋಗಿದ್ದಾರೆ. ಹಾಗೆ ತಮ್ಮ ಬಂದ ನಂತರ ಹೊಲಗಡೆ ಹೋಗಿ ಬಾ ಅಂತ ಹೇಳಿದ್ದರು.
ಏನು, ನನ್ನ ತಂದೆಯವರು ಮಾಡಿದ ಸಾಲ ಇನ್ನೂ ಹಾಗೆ ಇದೆ ಅಂತ? ಇಲ್ಲ ಅತ್ತಿಗೆ, ಇಲ್ಲ. ನನ್ನನ್ನ ಎಲ್ಲ ನನ್ನ ಮುಂದೆ ಹೇಳಿದ್ದಾರೆ ಸಾಲವನ್ನು ತೀರಿಸಿದ್ದೀನಿ ಅಂತ. ತಡಿ ಅತ್ತಿಗೆ, ನಾನು ಅಲ್ಲಿಗೆ ಹೋಗಿ ಬರುವೆ.
ಯಾಕೆ ಇಷ್ಟು ಅವಸರದಿಂದ ಬೀಳ್ತಾ ಇದೀಯಾ? ನೋಡು, ನಿಮ್ಮ ಅಣ್ಣ ಬಂದ ನಂತರ ಈ ವಿಷಯವನ್ನು ಅವರೇ ತಿಳಿಸುತ್ತಾರೆ. ನೋಡು, ಅವರು ಬಂದ ನಂತರ ಈ ವಿಷಯವನ್ನು ಅವರೇ ತಿಳಿಸುತ್ತಾರೆ. ನಡೆಯಪ್ಪ, ಊಟ ಮಾಡಿ ನೀನು ಹೊಲದ ಕಡೆ ಹೋಗೋದೆ.
ಊಟ ಬೇಡ ಅತ್ತಿಗೆ, ಅನ್ನ ಬಂದ ನಂತರ ಎಲ್ಲರೂ ಕೂಡಿ ಊಟ ಮಾಡೋಣ. ನಾನು ಸ್ವಲ್ಪ ಹೊಲದ ಕಡೆಗೆ ಹೋಗಿ ಬರುತ್ತೇನೆ.
ಆಯ್ತಪ್ಪ, ಹೋಗಿ ಬಾ. ಅಬ್ಬ, ಹೀಗೆ ನನಗೆ ಮನಸ್ಸಿಗೆ ಸಮಾಧಾನವಾಯಿತು. ಹೌದು, ಶಿಲ್ಪ ತನ್ನ ಗೆಳತಿ ಮನೆಗೆ ಹೋಗಿ ಬರುತ್ತೀನೆಂದು ಬೇಗ ಬರುತ್ತೀನಂತ ಹೇಳಿದವಳು ಇನ್ನೂ ಬರ್ಲಿಲ್ವಲ್ಲ? ಶಿಲ್ಪ, ನಿಲ್ಲು.
ಅತ್ತಿಗೆ, ಬೇಗನೆ ಬರ್ಬೇಕಂದೆ, ಅಷ್ಟರಲ್ಲಿ ಅಲ್ಲಿ ಅದು.
ಈ ನಿನ್ನ ಕುಟ್ಟ ನೆಪ ನನ್ನ ಮುಂದೆ ಹೇಳ್ಬೇಡಕನೆ.
ಯಾಕತ್ತಿಗೆ, ಏನಾಗಿದೆ ಅಂತ ಈ ರೀತಿ ಮಾತನಾಡ್ತಿದ್ಯಾ? ಅಂತ ತಪ್ಪು ನಾನೇನ್ ಮಾಡ್ದೆ ಅತ್ತಿಗೆ?
ನೀನೇನು ತಪ್ಪು ಮಾಡಿಲ್ಲಮ್ಮ, ತಪ್ಪು ಮಾಡಿದವಳು ನಾನು. ಯಾಕಂದ್ರೆ ಚಿಕ್ಕವಳು ಅಲ್ಲಿ ಇಲ್ಲಿ ಅಡ್ಡಾಡಿ ಬರ್ಲಿ ಅಂತ ಹೇಳಿದ್ದೀನಲ್ಲ, ಅದರಲ್ಲಿ ನನಗೆ ಸಿಕ್ಕ ಪ್ರತಿಫಲ ಅಮ್ಮ.
ಅತ್ತಿಗೆ, ಈ ನಿಮ್ಮ ಮಾತಿನ ಅರ್ಥ ನನಗೆ ಒಂಚೂರು ಅರ್ಥವಾಗ್ತಿಲ್ಲ. ಯಾಕತ್ತಿಗೆ ನನ್ನ ಗೆಳತಿ ಮನೆಗೆ ಹೋಗಿ ಬಂದಿದ್ದು ತಪ್ಪ ಅತ್ತಿಗೆ? ಹೇಳು ಅತ್ತಿಗೆ, ಹೇಳು.
ತಪ್ಪು ನಿನ್ನದಲ್ಲ ತಾಯಿ. ಯಾಕಂದ್ರೆ ತಾಯಿ ಔಷಧಿಲಿ ಇದ್ದಿದ್ರೆ ಆ ಮಾತನ್ನೇ ಬೇರೆ ಇರ್ತಿತ್ತಮ್ಮ. ಆದರೆ ಅವರ ಸೇವೆ ಮಾಡೋ ಅವಕಾಶವನ್ನು ನನಗೆ ಸಿಗ್ತಿತ್ತು. ನೋಡಮ್ಮ, ಅವರ ಸ್ಥಾನದಲ್ಲಿ ನಿಂತುಕೊಂಡು ನಾನು ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಯಾಕಂದ್ರೆ ಇನ್ನೊಂದು ಸಾರಿ ಮನೆಯಿಂದ ಹೊರಗೆ ಹೋಗ್ಬೇಡಮ್ಮ. ಯಾಗ ಆದ್ರೆ ಕೆಟ್ಟ ಜನ, ಕೆಟ್ಟ ಕಾಲ, ಅದಕ್ಕಾಗಿ ನೀನು ಹೇಳ್ತಾ ಇದ್ದೀನಮ್ಮ.
ಆಯ್ತು ಅತ್ತಿಗೆ, ಇನ್ನು ಮೇಲೆ ಮನೆ ಬಿಟ್ಟು ನಾನು ಹೊರಗಡೆ ಹೋಗೋದಿಲ್ಲ. ನಿನ್ ಮಾತಿನಂತೆ ನಡ್ಕೊಳ್ತೀನಿ ಅತ್ತಿಗೆ. ಹೊಟ್ಟೆ ತುಂಬಾ ಹಸಿವಾಗ್ತಾ ಇದೆ, ಹೊಟ್ಟೆಗೆ ಏನಾದ್ರೂ ಊಟ ಹಾಕ್ತೀಯಾ?
ಆಯ್ತಮ್ಮ, ನೀನು ಊಟ ಮಾಡು ನನ್ನ. ಆದ್ರೆ ನಿಮ್ಮಣ್ಣ ಲಕ್ಷ್ಮಣ ಊಟ ಮಾಡದೆ ಹೊಲಕ್ಕೆ ಹೋಗಿದ್ದಾನೆ.
ಹಾ,
ನಿಮ್ಮ ಅಣ್ಣ ಬಂದ ನಂತರ ನಾನು ಊಟ ಮಾಡ್ತೀನಿ. ನಡಿಯಮ್ಮ, ಊಟ ಮಾಡೋಣ.
ಆಯ್ತು ಅತ್ತಿಗೆ, ಬನ್ನಿ ಹೋಗೋಣ.
ಈ ಊರಿನ ಬಡ ಜನತೆಯ ಆಸ್ತಿಯನ್ನು ಎತ್ತಿ ಹಾಕಿ ರಾಜಕಾರಣಿಗಳನ್ನು ತನ್ನ ಕೈಗೊಂಬೆಯಂತೆ ಕುಣಿಸಿ ನನ್ನ ಆಸ್ತಿಯನ್ನು ಎತ್ತಿ ಹಾಕಿ ತಾನೇ ಕಲಿಯುಗದ ಸತ್ಯ ಹರಿಶ್ಚಂದ್ರನ್ ಈ ಊರಿನಲ್ಲಿ ಬಾಳುತ್ತಿರುವ ಪ್ರೇಮರಾಜ್ ನಿನಗೆ ತಕ್ಕ ಪಾಠ ಕಲಿಸಲು ಸಿದ್ಧನಾಗಿ ಬಂದಿದ್ದಾನೆ ಈ ಶಿವರಾಜ. ನಾನು ಒಳ್ಳೆಯವನಾಗಿ ಈ ಸಮಾಜದಲ್ಲಿ ಬಾಳಬೇಕೆಂದರೆ ನನ್ನ ಮನೆತನಕ್ಕೆ ಮಾಡಿದ ಅನ್ಯಾಯ ಸದಾ ಹಚ್ಚು ಹಸಿರಾಗಿದೆ. ಅದರ ಸೇಡಿನ ಪ್ರತಿಫಲಕ್ಕಾಗಿ ನಾನು ಇಂದು ನಿನ್ನ ನಂಬುಗೆ ಆಪ್ತ ಸ್ನೇಹಿತನಾಗಿ ನಿನ್ನ ಮನೆ ಸೇರಿ ನೀ ಮಾಡುವ ಈ ನಾಟಕಕ್ಕೆ ನಾಂದಿ ಹಾಡಿ ನಿನ್ನನ್ನು ಬುಗುರಿಯಂತೆ ಆಡಿಸಿ ನಿನ್ನನ್ನು ಹತ್ತು ಅಳಿಸಿ ನಿನ್ನೆಲ್ಲ ಅಪಾರ ಆಸ್ತಿಯನ್ನು ಎತ್ತಿ ಹಾಕಿ ಕೊನೆಗೆ ನಿನ್ನನ್ನು ಬೀದಿಯ ಭಿಕ್ಷಕನಂತೆ ಮಾಡಿದಾಗಲೇ ನನ್ನ ಹೆತ್ತವರ ಆತ್ಮಕ್ಕೆ ಶಾಂತಿ ಸಿಗುವುದು. ನಾನಿಟ್ಟ ಗುರಿಯ ಬೇಟೆ ಪ್ರೇಮರಾಜ್ ಬರುವೆ.
ಮಲ್ಲಿನ ಮಗಗಿವನು, ಈ ಮಲ್ಲಿನ ಮಗಗಿವನು. ಅವಿನ ದ್ವೇಷ 12 ವರುಷ, ನನ್ನ ದೋಷ 100 ವರುಷ. ನನ್ನ ಲವ್ ಮಾಡಿ ಬಿಟ್ಟೋಗ್ಯಾಳು, ನನ್ನ ಗೆಳೆಯ ಸತ್ತಾಗ್ಯಾಳು. ಮಾತಿನ ನೋಡಿ ನನ್ನ ಹೊಡೆದಾಳು, ಪಾರ್ಲೆ ಬಿಸಿಗೀಟ ತಿನ್ನಿಸಲ್ತಾಳು. ದೋಸ್ತ ಬ್ಯಾಡೋ ದೋಸ್ತ ಗೆಲ್ಲ ಮಾತ ಕೇಳು, ನನ್ನ ಹಾಳ ಮಾಡಿ ನಿನಗಿಡದಾಳು.